ಹಲೋ ಸ್ನೇಹಿತರೆ, good morning, welcome back R K Tech Lingasugur YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಜಾಬ್ ಕಾಲ್ಫಾರ್ಮ್ ಆಗಿದೆ. ಸೊ ಅದು ಯಾವುದಿದೆ, ಯಾವ ಥರ ಎಕ್ಸಾಮಿನೇಷನ್ ಇರುತ್ತೆ, ಸೊ ಯಾವ ಥರ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ಏನೇನೆಲ್ಲ ಡೀಟೇಲ್ಸ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಜೂನಿಯರ್ ಅಸೋಸಿಯೇಟ್ ಪೋಸ್ಟ್ಗೆ ಹೈರಿಂಗ್ ಆಗಿದೆ. ಹಾಗೆ ಕಸ್ಟಮರ್ ಸಪೋರ್ಟ್ ಆ್ಯಂಡ್ ಸೇಲ್ಸ್ ಪೋಸ್ಟ್ಗೆ ವೇಕೆನ್ಸಿ ಇದ್ದಾವೆ. ಟೋಟಲ್ ಅವರು ಫಿಫ್ಟಿ ಪೋಸ್ಟ್ಗೆ ಹೈರಿಂಗ್ ಮಾಡಿದ್ದಾರೆ. ಬ್ಯಾಂಕ್ ನೇಮ್ ಬಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಅದನ್ನು ನಾವು ಎಸ್ ಬಿ ಐ ಅಂತಲೂ ಹೇಳ್ತೀವಿ. ನಂಬರ್ ಆಫ್ ಪೋಸ್ಟ್ ಫಿಫ್ಟಿ ಇದ್ದಾವೆ. ಸೊ ಜಾಬ್ ಲೊಕೇಶನ್ ಬಂದು ಚಂಡೀಗಢಲ್ಲಿ ಇದೆ. ಸೊ ಇದು ಚಂಡೀಗಢಲ್ಲಿ ಲೊಕೇಟ್ ಇದೆ. ಪೋಸ್ಟ್ ನೇಮ್ ಬಂದು ಜೂನಿಯರ್ ಅಸೋಸಿಯೇಟ್ ಅಂತ ಇದೆ. ಸ್ಯಾಲ್ರಿ ನಾವು ಟ್ವೆಂಟಿ ಫೋರ್ ಕೆಯಿಂದ ಸಿಕ್ಸ್ಟಿ ಫೋರ್ ಪರ್ ಮಂತ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ಒಂದು ಜಾಬ್ಗೆ ಆನ್ಲೈನ್ ಅಪ್ಲೈ ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ನಿಮ್ಮ ಎಜುಕೇಷನ್ ಕಂಪಲ್ಸರಿ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರಲೇಬೇಕು. ಏಜ್ ಲಿಮಿಟ್ ಬಂದು ಟ್ವೆಂಟಿ ಇಯರ್ಸ್ ಅಬೋಯಿಂದ twenty eight twenty eight years below ಇದೆ. ಸೊ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಏಜ್ ರಿಲ್ಯಾಕ್ಸೇಷನ್ ಸಹ ಇದೆ. ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ತ್ರೀ ಇಯರ್ಸ್ ಇದೆ. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಕ್ಯಾಂಡಿಡೇಟ್ಸ್ಗೆ ಫೈವ್ ಇಯರ್ಸ್ ಇದೆ. ಹಾಗೆ P W B D, general, E W S ಕ್ಯಾಂಡಿಡೇಟ್ಸ್ಗೆ ten years ಇದೆ. P W B D O B C ಕ್ಯಾಂಡಿಡೇಟ್ಸ್ಗೆ three year ಇದೆ. P W B D S C S T fifteen years ಇದೆ. ಸೊ ಈಗ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇದೆ ಅಂತ ನೋಡೋಣ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಇರುತ್ತೆ. So next one main examination ಅಂತ ಇದೆ. ಸೊ ನೆಕ್ಸ್ಟ್ ಒನ್ ಇಂಟರ್ವ್ಯೂ ಅಂತ ಇರುತ್ತೆ. ಈ ಮೂರು ಸ್ಟೆಪ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ ಒಂದು ವೇಳೆ ಈ ಜಾಬ್ಗೆ ಅಪ್ಲೈ ಮಾಡಿದರೆ. ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾದವರು twenty seven December last date ಇದೆ. ಅಷ್ಟರಲ್ಲಿ ನೀವು ಆನ್ಲೈನ್ನಲ್ಲಿ ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಹಾಗೆ ಈ ಜಾಬ್ ಕಾಲ್ಫಾರ್ಮ್ ಇವತ್ತಿಂದನೇ ಸ್ಟಾರ್ಟ್ ಆಗಿದೆ. ಸೊ ನೀವು ಇವತ್ತಿಂದನೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಈ ಒಂದು ಜಾಬ್ಗೆ ಆನ್ಲೈನ್ ಫೀಸ್ ಇದೆ. ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. S C, S T, P W B D, E S M, D E S M ಕ್ಯಾಂಡಿಡೇಟ್ಸ್ಗೆ ನಿಲ್ಲಿದೆ, ಅಂದರೆ ಫ್ರೀ. ಅವರು ಯಾವುದೇ ಥರದ ಆನ್ಲೈನ್ ಫೀಸು ಪೇ ಮಾಡಬೇಕು ಅಂತ ಏನಿಲ್ಲ. ಸೊ ನೆಕ್ಸ್ಟ್ ಜನರಲ್ ಮತ್ತು O B C, E W S ಕ್ಯಾಂಡಿಡೇಟ್ಸ್ಗೆ seven fifty rupees ಇದೆ. ಸೊ ಇದು ಜನರಲ್, ಒ ಬಿ ಸಿ ಅವರಿಗೆಲ್ಲ ಸೆವೆನ್ ಫಿಫ್ಟಿ ಆನ್ಲೈನ್ ಫೀಸ್ ಇದೆ. ಅಪ್ಲಿಕೇಶನ್ ಹಾಕಬೇಕಾದ್ರೇ ಆನ್ಲೈನ್ ಮೋಡಲ್ಲೇ ಆನ್ಲೈನ್ ಪೇಮೆಂಟ್ ಮಾಡೋದಿರುತ್ತೆ. ಸೊ ನೆಕ್ಸ್ಟ್ ಈ ಒಂದು ಜಾಬ್ಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವವರು, ಈ ವಿಡಿಯೋದಲ್ಲಿ ನಾನು ಎಸ್ ಬಿ ಐ ವೆಬ್ಸೈಟ್ನ ಲಿಂಕನ್ನು ಹಾಕಿದ್ದೀನಿ. ಸೊ ನೀವು ಆ ಲಿಂಕ್ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಎಸ್ ಬಿ ಐ ವೆಬ್ಸೈಟ್ಗೆ ನೀವು ಹೋಗಿ ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂದರೆ ನೀವು ಎಸ್ ಬಿ ಐ ಪೋರ್ಟಲ್ಗೆ ಹೋಗಿ ಡೈರೆಕ್ಟಾಗಿ ಎಸ್ ಬಿ ಐ ವೇಕೆನ್ಸಿ ಅಥವಾ S B I junior associate post ಅಂತ ಟೈಪ್ ಮಾಡಿದರೆ ಸೊ ಅಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ನೀವು ಅಲ್ಲಿ ಹೋಗಿ ನಿಮ್ಮ ಡೀಟೇಲ್ಸ್ನೆಲ್ಲ ಹಾಕಿ ಲಾಗಿನ್ ಮಾಡ್ಬೋದು. ಸೊ ನೆಕ್ಸ್ಟು ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಒಂದು ಜಾಬ್ಗೆ ಏನೇನೆಲ್ಲ ಡೀಟೇಲ್ಸ್ ಬೇಕಾಗುತ್ತೆ ಅಂತ ನೋಡೋಣ. ಫೋಟೋ ಬೇಕಾಗುತ್ತೆ ಮತ್ತು ನಿಮ್ಮ ಸಿಗ್ನೇಚರ್ ಬೇಕಾಗುತ್ತೆ. ಸೊ ಇಮೇಲ್ I D ಕರೆಕ್ಟಾಗಿರೋದನ್ನು ಹಾಕಬೇಕು, ಯಾಕಂದರೆ ಈಗ ಬರ್ತಾ ಇರೋ ಎಕ್ಸಾಮ್ಸ್ ಎಕ್ಸಾಮ್ಸ್ ಎಲ್ಲ ಆನ್ಲೈನ್ ಮೋಡಲ್ಲೇ ಇರುತ್ತೆ. ಸೊ ಕರೆಕ್ಟಾಗಿ ನೀವು ಇಮೇಲ್ I D ಹಾಕಬೇಕು, ನಿಮ್ಮ ಮೊಬೈಲ್ ನಂಬರ್ ಬೇಕಾಗುತ್ತೆ, ನಿಮ್ಮ I D proof ಬೇಕಾಗುತ್ತೆ, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ I D, ಯಾವುದಾದ್ರೂ ಒಂದು I D proof ಬೇಕಾಗುತ್ತೆ. ಸೊ ನೆಕ್ಸ್ಟ್ ಎಜುಕೇಷನಲ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ನೀವು ಎಲ್ಲೆಲ್ಲಿ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೀರಾ ನೋಡಿ, ಸೊ ಆ ಎಜುಕೇಷನ್ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗುತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಕೊಂಡು ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬಹುದು. ಈಗ ನಾವು ಎಕ್ಸಾಮ್ ಯಾವ ಥರ ಇರುತ್ತೆ, ಏನೆಲ್ಲ ಸಬ್ಜೆಕ್ಟ್ಸ್ನ ಒಳಗೊಂಡಿರುತ್ತೆ ಅಂತ ನೋಡೋಣ ಬನ್ನಿ. ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸಾಮ್ಸ್ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಈ ಒಂದು ಜಾಬ್ಗೆ ಮೂರು ಥರದ ಎಕ್ಸಾಮ್ ಸೆಲೆಕ್ಷನ್ ಇರುತ್ತೆ. ಈಗ ಸೆಲೆಕ್ಷನ್ ಪ್ರೊಸೀಜರ್ ಏನಿದೆ ಅಂತ ನೋಡೋಣ. ಫೇಸ್ ಒನ್ ಅಂತ ಹೇಳ್ಬೋದು. ಇಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಇರುತ್ತೆ. ಈ ಎಕ್ಸಾಮ್ನಲ್ಲಿ ಆನ್ಲೈನಲ್ಲೇ ಇರುತ್ತೆ. ಸೊ ಇದನ್ನು ಆಬ್ಜೆಕ್ಟಿವ್ ಟೈಪ್ಸ್ ಕೇಳ್ತಾರೆ. ನೂರು ಮಾರ್ಕ್ಸ್ಗೆ ಈ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಒಂದು ಗಂಟೆಯವರೆಗೂ ಸಮಯ ನೀಡ್ತಾರೆ. ಸೊ ಅಷ್ಟರಲ್ಲಿ ನೀವು ಕ್ಲಿಯರ್ ಮಾಡಬೇಕಾಗುತ್ತೆ. ಈ ಒಂದು ಪ್ರಿಲಿಮಿನರಿ ಎಕ್ಸಾಮ್ನಲ್ಲಿ ತ್ರೀ ಸಬ್ಜೆಕ್ಟ್ಸ್ ಇರುತ್ತೆ. So first one English language ಇರುತ್ತೆ, ಮೂವತ್ತು ಕ್ವಶನ್ಸ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ, ಟ್ವೆಂಟಿ ಮಿನಿಟ್ಸ್ ಟೈಮ್ ಇರುತ್ತೆ. ಸೊ ನೆಕ್ಸ್ಟ್ ನ್ಯೂಮರಿಕಲ್ ಅಬಿಲಿಟಿ ಅಂತ ಇರುತ್ತೆ. ಸೊ ಇದನ್ನು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೇ ಇರುತ್ತೆ. ಇದಕ್ಕೆ ಸಹ ತರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ, ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಆ ಥರ ಇರುತ್ತೆ. ಟ್ವೆಂಟಿ ಮಿನಿಟ್ ಟೈಮ್ ಕೊಡ್ತಾರೆ ಈ ಒಂದು ನ್ಯೂಮರಿಕಲ್ ಅಬಿಲಿಟಿಗೆ. So next third one is reasoning ability ಅಂತ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ, ತರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ, ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಡ್ತಾರೆ. ಟೋಟಲ್ ಆಗಿ ನೂರು ಕ್ವಶನ್ಗೆ ನೂರು ಅಂಕಗಳಿರುತ್ತೆ. ಸೊ ಒನ್ ಅವರ್ ಟೈಮಲ್ಲಿ ನೀವು ಈ ಮೂರು ಸಬ್ಜೆಕ್ಟ್ಸ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇದು ಫೇಸ್ ಒನ್ ಅಂದರೆ ಪ್ರಿಲಿಮಿನರಿ ಎಕ್ಸಾಮ್ ಬಗ್ಗೆ ಇನ್ಫಾರ್ಮೇಷನ್ ಇದು. ಸೊ ನೆಕ್ಸ್ಟ್ ಒನ್ ನೋಡೋಣ. ಇದಕ್ಕೆ ನಾವು ಫೇಸ್ ಟು ಅಂತ ಹೇಳ್ಬೋದು, ಮೇಯ್ನ್ ಎಕ್ಸಾಮ್. ಇದು ಸಹ ಆನ್ಲೈನಲ್ಲೇ ಇರುತ್ತೆ. ಸಬ್ಜೆಕ್ಟ್ಸ್ ಬಂದು ಚೇಂಜ್ ಆಗುತ್ತೆ. ಸೊ ಪ್ರಿಲಿಮಿನರಿ ಎಕ್ಸಾಮ್ಸ್ಗೂ ಮತ್ತು ಮೈನ್ ಎಕ್ಸಾಮ್ಸ್ಗೂ ಸಬ್ಜೆಕ್ಟ್ ಡಿಫ್ರೆಂಟ್ ಇರುತ್ತೆ. So first one general financial awareness ಅಂತ ಇರುತ್ತೆ. ಸೊ ಇದಕ್ಕೆ ಫಿಫ್ಟಿ ಕ್ವಶನ್ಸ್ ಇರುತ್ತೆ, fifty marks, thirty five minutes time ಇರುತ್ತೆ. ಸೆಕೆಂಡ್ ಒನ್ ಬಂದು ಜನರಲ್ ಇಂಗ್ಲೀಷ್, ಫಾರ್ಟಿ ಕ್ವಶನ್ಸ್ ಇರುತ್ತೆ, ಫಾರ್ಟಿ ಮಾರ್ಕ್ಸ್ ಇರುತ್ತೆ, ತರ್ಟಿ ಫೈವ್ ಮಿನಿಟ್ಸ್ ಟೈಮ್ ಇರುತ್ತೆ. ನೆಕ್ಸ್ಟು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಅಂತ ಹೇಳ್ಬೋದು. ಇದಕ್ಕೆ ಫಿಫ್ಟಿ ಕ್ವಶನ್ಸ್ ಇರುತ್ತೆ, ಫಿಫ್ಟಿ ಮಾರ್ಕ್ಸು. ಇದಕ್ಕೆ ಟೈಮ್ ಸ್ವಲ್ಪ ಚೇಂಜ್ ಆಗುತ್ತೆ, ಫಾರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಸೊ ಫೋರ್ತ್ ಒನ್ ಬಂದು reasoning ability and computer aptitude. So ಇದಕ್ಕೆ ಫಿಫ್ಟಿ ಕ್ವಶನ್ಸ್ ಇರುತ್ತೆ, ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇದಕ್ಕೆ ಟೈಮ್ ಚೇಂಜ್ ಇರುತ್ತೆ, ಫಾರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಟೋಟಲ್ ಆಗಿ one ninety questions, two hundred marks ಇರುತ್ತೆ. ಸೊ ಟೋಟಲ್ ಆಗಿ ಈ ಒಂದು ಮೈನ್ ಎಕ್ಸಾಮ್ಸ್ಗೆ ಟೈಮ್ ಎಷ್ಟಿರುತ್ತಪ್ಪ ಅಂದರೆ two hour forty minute time ಇರುತ್ತೆ.
ಸೊ ಈ ಒಂದು ವಿಡಿಯೋ ಕುರಿತು ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಒಂದು ಕಮೆಂಟ್ ಹಾಕಿ, ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.